ಹಾಯ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಫಸ್ಟ್ ಅಡುಗೆ ಮನೆಗೆ ಬಂದಾಗ ನಾನು ಏನು ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆಲ್ಲ ಅಂದರೆ ಗ್ಯಾಸ್ ಸ್ಟವ್ ಮತ್ತು ಸಜ್ಜೆ ಕಲ್ಲು, ಇನ್ನು ತೊಳೆಯೋ ಪಾತ್ರೆಗಳಿದ್ರೆ ತೊಳೆಯೋ ಸಿಂಕಿಗೆ ಹಾಕ್ಬಿಡ್ತೀನಿ. ಇನ್ನು ಸಜ್ಜೆ ಕಲ್ಲೆಲ್ಲನೂ ಒಲೆ ಒಲೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಕ್ಲೀನಿಂಗ್ ಎಲ್ಲ ಆದಮೇಲೆ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ಇವತ್ತು ಮಧ್ಯಾಹ್ನಕ್ಕೆ mosappu samber ಮಾಡಿ, ರೈಸ್ ಮಾಡಿ, ಬೆಳಿಗ್ಗೆ ಚಟ್ನಿ ಮತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ಸೊಪ್ಪನ್ನ ಮೊದಲು ನೀಟಾಗಿ ವಾಶ್ ಮಾಡ್ಕೋಬೇಕು, ಯಾಕೆಂದರೆ ಮಣ್ಣೆಲ್ಲ ಇರುತ್ತೆ. ಹಂಗಾಗಿ ನಾನು ಮೂರಿಂದ ನಾಲ್ಕು ಸರಿ ನಾನು ತೊಳ್ಕೊತೀನಿ. ಫಸ್ಟಿಗೆ ನಾನು ಸೊಪ್ಪನ್ನ ನೀರೆಲ್ಲ ನೀರು ಹಾಕ್ಬಿಟ್ಟು ನೆನೆ ಹಾಕ್ಬಿಡ್ತೀನಿ ಒಂದು ಪಾತ್ರೆಯಲ್ಲಿ. ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸೊಪ್ಪು ನೆಂದು ಮಣ್ಣು ಬಿಟ್ಕೊಂಡಿರುತ್ತೆ. ಅದಾದ ನಂತರ ನಾನು ಮೂರು ಸರಿ ನಾನು ನೀಟಾಗಿ ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ಮೂರು ಸರಿ ನೀಟಾಗಿ ತೊಳ್ಕೊತೀನಿ. ಆಮೇಲೆ ಒಂದು ಕುಕ್ಕರಲ್ಲಿ ತೊಗರಿ ಬೇಳೆ ಮತ್ತು ಅವರೆಬೇಳೆ ಎರಡೂ ನಾನು ಯೂಸ್ ಮಾಡ್ತೀನಿ ಸಾಂಬಾರಿಗೆ. ಎರಡೂ ಹಾಕ್ಬಿಟ್ಟು ಒಂದು ಸರಿ ನೀಟಾಗಿ ವಾಶ್ ಮಾಡಿಕೊಂಡು ಬೇಳೆ ಸೊಪ್ಪು ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಒಂದು ಬೆಳ್ಳುಳ್ಳಿ ಮೀಡಿಯಮ್ ಸೈಜಿಂದು, ಒಂದು ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿ, ಒಂದು ನಾಲ್ಕು ಟೊಮೊಟೊ. ಟೊಮೊಟೊನ ನಾನು ಎರಡು ಭಾಗ ಮಾಡಿ ಒಳಗಡೆ ನೀಟಾಗಿದೆಯಾ ಹುಳ ಅಥವಾ ಹುಳ ಇದೆಯಾ ಅಂತ ಚೆಕ್ ಮಾಡ್ಕೊಂಡು ನಾನು ಹಾಕ್ಕೊತೀನಿ. ಇನ್ನು ತೊಳ್ಕೊಂಡಂಥ ಸೊಪ್ಪನ್ನ ನಾನು ಸಣ್ಣ ಸಣ್ಣ ಹಚ್ಕೊಂಬಿಟ್ಟು ಅದನ್ನು ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ವಿಸಲ್ ಕೂಗಿಸ್ಕೊತೀನಿ. ಇನ್ನು ಅದು ವಿಸಿಲ್ ಆಗೋ ಅಷ್ಟರಲ್ಲಿ ರೊಟ್ಟಿಗೆ ಚಟ್ನಿ ರೆಡಿ ಮಾಡ್ಕೊಂಬಿಡೋಣ. ಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು ಸ್ವಲ್ಪ, ಕೊತ್ತಂಬರಿ, ಇನ್ನು ಹಸಿಮೆಣ್ಸಿಕಾಯಿ. ಹಸಿಮೆಣ್ಸಿಕಾಯಿ ಹಾಕೊಂಡಾಗ ನಾನು ಚಟ್ನಿಗೆ ಪ್ರತಿ ಸರಿನೂ ಈ ಥರ ಹಂಚು ಮೇಲೆ ಸುಟ್ಕೊಂಡು ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಚಟ್ನಿನ ರುಬ್ಕೊಂಡು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಮತ್ತು samber ಖಾರ ರುಬ್ಬಕ್ಕೆ ಜಾರ್ ಬೇಕಾಗುತ್ತೆ ಅಂತ. ಇನ್ನು ಈ ಕಡೆ ನನಗೂ ನಮ್ಮ ಮನೆಯವ್ರಿಗೂ ಹಾಲಿಗೆ ಇಟ್ಟು ಹಾಲು ಕಾದ್ಮೇಲೆ ಒಂದು ಲೋಟದಲ್ಲಿ ಬಾದಾಮಿ ಹಾಲು ಮತ್ತು ಓಟ್ಸು ಒಂದೊಂದು ಸ್ಪೂನ್ ಹಾಕ್ಕೊಂಡು ಇಬ್ಬರು ತೊಗೊತೀವಿ. ಇನ್ನು ಈ ಕಡೆ ಮಧ್ಯಾಹ್ನಕ್ಕೆ ಸಿರಿಧಾನ್ಯ ರೈಸ್ನ ಕುಕ್ಕರಲ್ಲಿ ಹಾಕ್ಕೊತಾ ಇದ್ದೀನಿ. ಅಷ್ಟರಲ್ಲಿ ವಿಸಲ್ ಹೋಗಿತ್ತು, ಅದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಏನು ಹಾಕಿದ್ದೆ ಅದನ್ನೆಲ್ಲ ತಕ್ಕೊತೀನಿ. ಅದ್ರ ಜೊತೆಗೆ ಸ್ವಲ್ಪ ಸೊಪ್ಪು ಕಾಳನ್ನು ಎತ್ತಿಕ್ಕೊತೀನಿ ರುಬ್ಬಕ್ಕೆ. ಅದು ತಣ್ಣಗಾಗೋ ಅಷ್ಟರಲ್ಲಿ ನಾನು ಈ ಕಡೆ ಜೋಳದ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. akki rotti ಸ್ವಲ್ಪ ತಣ್ಣಗಾಗಬೇಕಲ್ಲ, ಬಿಸಿನೀರಲ್ಲಿ ಕಾಯಿಸ್ಕೊಳ್ಳೋದು ಹಾಕೊಳ್ಳೋದ್ರಿಂದ ಬಿಸಿ ಇರುತ್ತೆ. ಹಾಗೆ ಈಗ ಒಂದು ಐದು ನಿಮಿಷ ಸೈಡಲ್ಲಿ ಇಟ್ಕೊತೀನಿ. ಅದು ತಣ್ಣಗಾಗೋ ಅಷ್ಟರಲ್ಲಿ ನಾನು ಈ ಕಡೆ ಸೊಪ್ಪು ಕಾಳು ಏನು ಎತ್ತಿಟ್ಟಿದ್ದೆ ಅದು ತಣ್ಣಗಾಗಿತ್ತು. ಹಾಗಾಗಿ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ಅದ್ರ ಜೊತೆಗೆ ನಾನು ಖಾರದ ಪುಡಿ ಹಾಕೋತೀನಿ, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿನ ನಾನು ಬೇಯೋದಕ್ಕೆ ಹಾಕಿರಲಿಲ್ಲ. ಹಾಗಾಗಿ ನಾನು ಖಾರದ ಪುಡಿ ಮತ್ತು ಜೀರಿಗೆ ಇದೆರಡನ್ನೂ ಹಾಕ್ಕೊಂಡು ರುಬ್ಕೊತೀನಿ. ಆಮೇಲೆ ಈ ಸೊಪ್ಪು ಕಾಳು ಬೆಂದಿದ್ದೇನಿತ್ತು ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ರುಬ್ಬಿದ ಮಸಾಲೆ ಏನಿತ್ತು ಅದನ್ನು ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ನೀರು ಹಾಕ್ಕೊಂಡು ಒಂದುಗೂಡಿಸ್ಕೊತೀನಿ. ಮಿಕ್ಸಿ ಜಾರ್ ನೀರನ್ನು ಸಹ ನಾನು ತೊಳೆದು ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಬಿಟ್ಟು ಒಂದುಗೂಡ್ಸಿದ್ದು ಏನು ಸಾಂಬಾರಿತ್ತು ಅದನ್ನು ಮೂರಿಂದ ನಾಲ್ಕು ಕುದಿಸಿದ್ರೆ samber ರೆಡಿ ಆಗುತ್ತೆ.
ಆಮೇಲೆ ಅಕ್ಕಿ ಹಿಟ್ಟು ತಣ್ಣಗಾಗಿತ್ತು, ಅದನ್ನು ಕಲಿಸ್ಕೊಂಡು ಜೋಳದ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಎರಡೂ ಉಂಡೆಗಳನ್ನಾಗಿ ಮಾಡಿಟ್ಕೊತೀನಿ. ಉಂಡೆಗಳನ್ನಾಗಿ ಮಾಡಿಟ್ಕೊಂಡ್ರೆ ಒಂದೊಂದು ಒಂದೊಂದೇ ಲಟ್ಟಿಸ್ಕೊಂಡು ಬೇಯಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ. akki rotti ಮಾಡೋಕ್ಕೆ ಬಿಸಿನೀರಲ್ಲೇ ಕಲಿಸ್ಕೋಬೇಕು. ತಣ್ಣೀರಲ್ಲಿ ಕಲಿಸ್ಕೊಂಡ್ರೆ ರೊಟ್ಟಿ ಬರಲ್ಲ, ಒಡೆದೋಗ್ತವೆ, ಹಿಂಸೆ ಆಗುತ್ತೆ. ಅದೇ ಬಿಸಿನೀರಲ್ಲಿ ಕಲಿಸ್ಕೊಂಡ್ರೆ ನೋಡಿ ನಾನು ಎಷ್ಟು ಈಸಿಯಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಎಷ್ಟೇ ಲಟ್ಟಿಸಿದ್ರೂ ರೊಟ್ಟಿ ಒಡೆದೋಗಲ್ಲ, ಬೇಯಿಸುವಾಗಲೂ ಅಷ್ಟೇ ರೊಟ್ಟಿ ಒಡೆದೋಗಲ್ಲ, ಚೆನ್ನಾಗಿ ಬರುತ್ತೆ. ಇವತ್ತು ನಾನು ಪ್ಲೈನ್ ರೊಟ್ಟಿ ಮಾಡ್ತಾಯಿದ್ದೀನಿ, ಅದಕ್ಕೆ ಯಾವುದೇ ಥರದ ತರಕಾರಿ ಹಾಕಿಲ್ಲ. ತರಕಾರಿ ಹಾಕಿನೂ ಮಾಡ್ತೀನಿ, ಅದನ್ನು ಮಾಡಿದಾಗ ತೋರಿಸ್ತೀನಿ. ರೊಟ್ಟಿನ ಹಂಚಿನ ಮೇಲೆ ಹಾಕುವಾಗ ನಾವು ಕೆಳಗಡೆ ಹಿಟ್ಟು ಹಾಕ್ಕೊಂಡು ತಟ್ಟಿರ್ತೀವಲ್ಲ, ಹಿಟ್ಟು ಇರೋ ಭಾಗ ಮೇಲೆ ಬರಬೇಕು, ಇಲ್ಲದೇ ಇರೋ ಭಾಗ ಕೆಳಗೆ ಹೋಗಬೇಕು. ಆವಾಗ ಕೆಳಗಡೆ ಬೆಂದ ಮೇಲೆ ಮೇಲ್ಗಡೆ ಹಿಟ್ಟಿರೋ ಭಾಗ ಏನಿರುತ್ತೆ ಅದಕ್ಕೆ ನಾನು ಒದ್ದೆ ಬಟ್ಟೆಲಿ ಸವರ್ಬಿಟ್ಟು ಆಮೇಲೆ ಉಲ್ಟಾ ಮಾಡ್ತೀನಿ. ಆವಾಗ ಉಲ್ಟಾ ಮಾಡಿಬಿಟ್ಟು ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೋಬೇಕು. ರೌಂಡ್ ಏನಿರುತ್ತೆ ರೌಂಡ್ ಸುತ್ತಲಕ್ಕೂ ಸಹ ನಾನು ಹೇಗೆ ಹೆಂಗೆ ಬೇಯಿಸ್ತಿದ್ದೀನಿ ಆ ರೀತಿ ಬೇಯಿಸ್ಕೊಂಡ್ರೆ ರೊಟ್ಟಿ ಫುಲ್ಲೂ ಬೆಂದಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ರೊಟ್ಟಿಗಳನ್ನೆಲ್ಲ ಬೇಯಿಸಿದ ಮೇಲೆ ಮತ್ತು ನಾನು ಸಜ್ಜೆ ಕಲ್ಲನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಮಧ್ಯಾಹ್ನ ಅಡುಗೆ ಮತ್ತು ಬೆಳಗ್ಗೆ ತಿಂಡಿ ಎರಡೂ ರೆಡಿ ಆಯಿತು. ಇದಾಗಿತ್ತು ಇವತ್ತಿನ ವ್ಲಾಗು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಲೈಕು ಶೇರು ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.